Hi hello, welcome to Yashu and Kushi channel. ಅಕ್ಕ, ಅಮ್ಮ, ಅಪ್ಪ ಯಾರೂ ಮಾತನಾಡುತ್ತಿಲ್ಲ ಎಂದು ಮನೆಯ ಕೆಲಸದವಳು ಕುಮಾರಿ ಅವಳನ್ನು ಕೇಳಿದಳು ಸಂಯುಕ್ತ. ಇಲ್ಲಮ್ಮ, ಮೂವರು ದೇವಸ್ಥಾನಕ್ಕೆ ಹೋಗಿದ್ದಾರೆಂದು ಹೇಳಿದಳು. ಹೇಗೆ ಹೋದರು ಎಂದು ಕೇಳಿದಾಗ ಅಕ್ಕ ಅವರು ಕ್ಯಾಬ್ ಬುಕ್ ಮಾಡಿದರು ಎಂದು ಹೇಳಿದ ತಕ್ಷಣ, ಸರಿ ನಮ್ಮ ಮನೆಯಲ್ಲಿ ನಾಳೆ ಚಿಕ್ಕ ಫಂಕ್ಷನ್ ಇದೆ, ಎಲ್ಲ ಹತ್ತಿರವಿದ್ದು ನೋಡಿಕೊಳ್ಳಬೇಕು, ದೊಡ್ಡ ದೊಡ್ಡವರು ಬರುತ್ತಿದ್ದಾರೆಂದು ಹೇಳುತ್ತಿದ್ದಾರೆ, ಯಾರೋ ಆ ದೊಡ್ಡ ದೊಡ್ಡವರು ಎಂದು ಅನ್ನುತ್ತಾ ಬಂದರು ಆ ಮೂವರು. ನಿಮ್ಮ ಮಗಳು ಕಲೆಕ್ಟರಪ್ಪ ಈಗ, ಆದರೂ ನನಗೂ ಹೇಳಿದರೆ ನಾನು ಸಹ ಬರುತ್ತಿದ್ದೆ ದೇವಸ್ಥಾನಕ್ಕೆ ಎಂದು ಅಂದಳು ಸಂಯುಕ್ತ. ನೀನು ಬರುವಷ್ಟರಲ್ಲಿ ಬಂದು ಬಿಡಬಹುದೆಂದು ಹೋದೆವು ಎಂದು ಹೇಳಿದಳು ಅವರು ಅಮ್ಮ ಲಕ್ಷ್ಮಿ. ಇಷ್ಟಕ್ಕೂ ನಾಳೆ ಬರುವ ದೊಡ್ಡವರು ಯಾರು ಎಂದು ಅಂದಳು ಪವಿತ್ರ. ಅಕ್ಕ, ನಾನು ಜಾಯಿನ್ ಆದ ಮೇಲೆ ಎಲ್ಲರೂ ಪಾರ್ಟಿ ಅನ್ನುತ್ತಿದ್ದಾರೆ. ಹೇಗೋ ನಮಗೆ ಸರ್ಕಾರದವರು ಇಷ್ಟು ದೊಡ್ಡ ಮನೆ ಕೊಟ್ಟಿದ್ದಾರೆ ಅಲ್ವಾ, ಆ ಪಾರ್ಟಿ ಏನೋ ಇಲ್ಲೇ ಕೊಡೋಣ ಎಂದು ಆಫೀಸ್ ಸ್ಟಾಫ್ ಎಲ್ಲರನ್ನೂ ಕರೆದಿದ್ದೇನೆ ಅಂದಳು ಸಂಯುಕ್ತ. ಅಷ್ಟು ಜನ ಎಂದರೆ ಹೊರಗಡೆ ಮಾಡಿದರೆ ಒಳ್ಳೆಯದೇನೋ ಅಂದಳು ಪವಿತ್ರ. ಎಲ್ಲ ಆಗಿ ಹೋಗಿದೆ, ಬಡಿಸುವುದಕ್ಕೆ ಎಲ್ಲದಕ್ಕೂ ಅವರೇ ಬರುತ್ತಾರೆ, ನಾವು ರೆಡಿಯಾಗಿ ಕುಳಿತುಕೊಳ್ಳುವುದೇ ಅಂದಳು. ಹಾಗಾದರೆ ನಮ್ಮ ಕಲೆಕ್ಟರಮ್ಮ ಮಾಡುತ್ತಿರುವ ಮೊದಲ ಸಂಭ್ರಮ ಎಂದನು ಅವರ ತಂದೆ ವಾಸು. ಹೌದಪ್ಪ, ನೀವು ಊರಿಗೆ ಹೋಗಬೇಡಿ, ನನ್ನ ಜೊತೆನೇ ಇರಿ ಪ್ಲೀಸ್. ಎಜುಕೇಷನ್ಗೋಸ್ಕರ ನಿಮ್ಮೆಲ್ಲರಿಗೂ ದೂರವಾಗಿ ಇದ್ದೆ. ಅಕ್ಕ, ನೀನು ಸಹ ಜಾಬ್ ಬಿಟ್ಟುಬಿಡು, ನನಗೆ ಜಾಬ್ ಇದೆ ಅಲ್ವಾ, ನಮಗೆ ಯಾವ ಕಷ್ಟನೂ ಇಲ್ಲ, ಬರುವುದಿಲ್ಲ ಅಂದಳು. ನನಗಿರುವ ಜ್ಞಾನವನ್ನು 10 ಜನಕ್ಕೆ ಹಂಚಿ ವಿಜ್ಞಾನವನ್ನು ಬೆಳೆಸಿಕೊಂಡು ಟೀಚರ್ ಆಗಿ ಹೆಸರುಗಳಿಸಿಕೊಂಡು ಈಗ ಒಂದೇ ಸರಿ ಬಿಟ್ಟುಬಿಡು, ನೀನು ಮನೆಯಲ್ಲಿರು ಅಂದರೆ ಇರಲು ಆಗುವುದಿಲ್ಲ ಅಂದಳು ಪವಿತ್ರ. ಇಷ್ಟು ದಿನ ಎಷ್ಟು ಕಷ್ಟಗಳು ಬಿದ್ದಿದ್ದೀಯ ನೀನು. ನನ್ನನ್ನು ಹೇಗೆ ನೋಡಿಕೊಳ್ಳಬೇಕು ಅಂದುಕೊಂಡೆಯೋ ಹಾಗೆ ನೋಡಿದ್ದೀಯ, ಇನ್ನು ಯಾಕೆ ಕಷ್ಟ? ನಿಜ ಹೇಳಬೇಕೆಂದರೆ ನಾನು ಎಷ್ಟು ಜನ್ಮ ಎತ್ತಿದರೂ ನಿನ್ನ ಋಣ ತೀರಿಸಿಕೊಳ್ಳಲಾಗುವುದಿಲ್ಲ. ನನಗೋಸ್ಕರ ಅಮ್ಮ ಅಪ್ಪನನ್ನು ಕೊಟ್ಟು ನೀನು ಅಕ್ಕನಾಗಿ ಬದಲಾಗಿದ್ದೀಯ. ಇಷ್ಟು ದಿನ ನಮಗೆ ಜೊತೆಯಾಗಿದ್ದೀಯ, ಇನ್ನು ಮೇಲಾದರೂ ನಿನಗೆ ಜೊತೆಯಾಗಿ ನನ್ನನ್ನು ಇರಲು ಬಿಡು. ಎಲ್ಲ ನಾನೇ ಮಾಡಿದ್ದೀನಾ? ನೀನು ಕಷ್ಟಪಟ್ಟು ಓದಿದ್ದೀಯಾ ಅಂದಳು ಪವಿತ್ರ. ನಿನ್ನ ಸಪೋರ್ಟ್ ಇಲ್ಲದೆ ನಾನೇನು ಮಾಡಲಾಗುವುದಿಲ್ಲ ಅಂದಳು ಸಂಯುಕ್ತ. ಚಿಕ್ಕವಾಗಲಿಂದಲೂ ಜವಾಬ್ದಾರಿಗಳೆಲ್ಲ ನಿನ್ನ ಮೇಲೆ ಹಾಕಿಕೊಂಡು ನನಗೆ ಸಪೋರ್ಟ್ ಆಗಿ ನಿಂತಿದ್ದು ನೀನು, ನಮಗೆ ಅಮ್ಮ ಎಂದನು ವಾಸು. ಅಪ್ಪ, ನೀವು ನನ್ನನ್ನು ಆಕಾಶಕ್ಕೆ ಎತ್ತುತ್ತಿದ್ದೀರಾ.
ನನ್ನ ಜವಾಬ್ದಾರಿ ನಾನು ಮಾಡಿದೆ ಅಷ್ಟೇ ಅಂದಳು ಪವಿತ್ರ. ಎಲ್ಲರೂ ಬನ್ನಿ ಊಟ ಮಾಡೋಣ ಅಂದಳು ಪವಿತ್ರ. ಟಾಪಿಕ್ ಡೈವರ್ಟ್ ಮಾಡ್ತಿದ್ದೀಯಾ ಅಲ್ವಾ ಅಂದಳು ಸಂಯುಕ್ತ. ನಿನ್ನ ಮುಖ ನಡಿ ಅಂದಳು. ಎಲ್ಲರ ಊಟಗಳು ಮುಗಿದ ಮೇಲೆ ಹೋಗಿ ಮಲಗಿಕೊಂಡಳು ಪವಿತ್ರ. ಬೇಡ ಅನ್ನುತ್ತಿದ್ದರೂ ಹಿಂದಿನ ನೆನಪುಗಳು ಕಣ್ಣ ಮುಂದೆ ಕದಲುತ್ತಿವೆ. ಮೂರು ಹೆಣ್ಣು ಮಕ್ಕಳು. ಮಧ್ಯದ ಹುಡುಗಿ ಪವಿತ್ರ. ಓದಿನಲ್ಲಿ ಸರಸ್ವತಿ. ತಂದೆಯ ಸಾಕು ಸಾಲದ ಸ್ಯಾಲರಿ ಅದಕ್ಕೆ ಜೊತೆಯಾಗಿ ಟ್ಯೂಷನ್ ಹೇಳಲು ಶುರು ಮಾಡಿದಳು. ಅದಕ್ಕೆ ಅಕ್ಕ ತಂಗಿ ಇಬ್ಬರ ಸಪೋರ್ಟ್ ಇರುತ್ತಿತ್ತು. ಪವಿತ್ರ ಡಿಗ್ರಿಯಲ್ಲಿದ್ದಾಗಲೇ ಅಕ್ಕ ಉಮಾಗೆ ಒಳ್ಳೆ ಸಂಬಂಧ ಬಂದಿದೆ. ಒಂದು ರೂಪಾಯಿ ಸಹ ವರದಕ್ಷಿಣೆ ಇಲ್ಲದೆ ಮಾಡಿಕೊಳ್ಳುವುದಕ್ಕೆ ಅವರು ಮುಂದಕ್ಕೆ ಬಂದರು. ಸಿಂಪಲ್ ಆಗಿ ಮದುವೆ ಮಾಡಿದರೂ ಸಾಲ ಮಾಡದೆ ತಪ್ಪಲಿಲ್ಲ. ಮನೆಯಲ್ಲಿ ಟ್ಯೂಷನ್ ಅಲ್ಲದೆ ಒಂದು ಸ್ಕೂಲ್ನಲ್ಲಿ ಟೀಚರ್ ಆಗಿ ಮಾಡುತ್ತಾ ಪ್ರೈವೇಟ್ ಆಗಿ BEd ಓದಿದಳು ಪವಿತ್ರ. ಅಕ್ಕನ ಮದುವೆಗೆ ಮಾಡಿದ ಸಾಲ ತೀರುವುದರ ಹೊತ್ತಿಗೆ ಅಕ್ಕ ಅವರ ಅತ್ತೆಯವರ ಕುಟುಂಬದಿಂದಲೇ ಒಂದು ಸಂಬಂಧ ತಂದಳು ಪವಿತ್ರಾಗೆ. ಆಕೆ ಮದುವೆ ಮಾಡಿಕೊಂಡು ಹೊರಟು ಹೋದರೆ ಕುಟುಂಬ ಭಾರ ತಂದೆ ಹೊರಲಾರೆನೆಂದು ತಿರಸ್ಕರಿಸಿದಳು. ಆ ಫೋಟೋ ನೋಡಿ ತಂಗಿ ಮಾಡಿಕೊಳ್ಳಬಹುದು ಅಲ್ವಾ, ಹುಡುಗ ಚೆನ್ನಾಗಿದ್ದಾನೆ ಅಲ್ವಾ, ಅದು ಅಲ್ಲದೆ ಗೌರ್ಮೆಂಟ್ ಜಾಬ್ ಸಹ ಇದೆ, ನಿನಗೆ ಇಷ್ಟ ಆದರೆ ಹೇಳು ಅಂದಳು ಪವಿತ್ರ. ನಗುತ್ತಾ ನನಗೆ ಇಷ್ಟ ಅಂದಳು ನಾಚಿಕೆ ಪಡುತ್ತಾ. ಅಂದುಕೊಳ್ಳದೆ ಹತ್ತಿರದಲ್ಲಿರುವ ಮುಹೂರ್ತಕ್ಕೆ ಮದುವೆಯಾಯಿತು. ಎಲ್ಲರೂ ಚಿಕ್ಕವಳಿಗೆ ಮದುವೆ ಮಾಡಿಬಿಟ್ಟಿದ್ದೀರಿ, ಇನ್ನು ಇವಳಿಗೆ ಮದುವೆಯಾಗುತ್ತದೆಯಾ ಎಂದರು. ಆಗದಿದ್ದರೂ ಪರವಾಗಿಲ್ಲ, ನಮ್ಮ ತಂದೆ ತಾಯಿಗೆ ಸಪೋರ್ಟ್ ಆಗಿ ಲೈಫ್ ಎಲ್ಲ ಕಳೆಯುತ್ತೇನೆ ಅಂದಳು ಪವಿತ್ರ. ನಿಧಾನಕ್ಕೆ ಮದುವೆಗೆ ಆದ ಸಾಲ ತೀರಿ ಅಕ್ಕ ತಂಗಿಯರ ಬಾಳಂತನ ಎಲ್ಲ ಸಹಜವಾಗಿ ಸಾಗುತ್ತಿದೆ. ಸ್ಕೂಲ್ನಲ್ಲಿ ಆಕೆಯ ಜೊತೆ ಟೀಚರ್ ಆಗಿ ಮಾಡುವ ರಾಧಾ ಅವರ ಮಗ ಬರ್ತಡೇ ಅಂದರೆ ಅಲ್ಲಿಗೆ ಹೋದಳು. ರಾಧಾ ಪಾರ್ಟಿ ಆದ ಮೇಲೆ ಒಂದು ಸಾರಿ ನಿಲ್ಲು ಪವಿತ್ರ, ನಿನ್ನ ಜೊತೆ ಮಾತನಾಡಬೇಕು ಅಂದಳು. ರಾಧಾಗೆ ಹೆಲ್ಪ್ ಮಾಡುತ್ತಾ ಇದ್ದು ಹೋದಳು. ಒಬ್ಬ ವ್ಯಕ್ತಿಯನ್ನು ಪರಿಚಯ ಮಾಡಿಸುತ್ತಾ ಈತನ ಹೆಸರು ಶ್ರೀನಿವಾಸ್, ನನ್ನ ಗಂಡನಿಗೆ ಸ್ನೇಹಿತನು. ಇವರ ಸ್ನೇಹ ಇವತ್ತಿನದು ಅಲ್ಲ, ಚಿಕ್ಕವಾಗಿನಿಂದಲೂ ಇದೆ ಅಂದಳು ರಾಧಾ. ನಮಸ್ತೆ ಅಂದಳು ಪವಿತ್ರ. ನಿನ್ನ ಜೊತೆ ಮಾತನಾಡಬೇಕು ಅನ್ನುತ್ತಿದ್ದಾರೆ, ಒಂದು ಸಾರಿ ಮಾತನಾಡು ಅಂದಳು ರಾಧಾ. ಪರಿಚಯ ಇಲ್ಲದ ವ್ಯಕ್ತಿಯ ಜೊತೆ ಏನು ಮಾತನಾಡಲಿ ಅಂದಳು. ಆತ ನಿನ್ನನ್ನು ಇಷ್ಟಪಡುತ್ತಿದ್ದಾನೆ, ಒಂದು ಸಾರಿ ಮಾತನಾಡು, ಇಷ್ಟವಾಗದಿದ್ದರೆ ಬಿಟ್ಟು ಬಿಡು, ಆದರೆ ಒಳ್ಳೆಯ ವ್ಯಕ್ತಿ, ಕಲೆಕ್ಟರ್ ಆಫೀಸ್ನಲ್ಲಿ ಜಾಬ್, ನಮ್ಮ ಮಧ್ಯೆ ಇರುವ ಸ್ನೇಹದಿಂದ ಹೇಳುತ್ತಿದ್ದೇನೆ, ಒಂದು ಬಾರಿ ಮಾತನಾಡು ಅಂದಳು ರಾಧಾ. ಗಿಡದ ಹತ್ತಿರ ಚೇರ್ ಹಾಕಿ ಮಾತನಾಡು ಎಂದು ಹೇಳಿ ಹೊರಟು ಹೋದಳು. ಏನು ಮಾತನಾಡಬೇಕೋ ತಿಳಿಯದೆ ಮೌನವಾಗಿ ಕುಳಿತುಕೊಂಡಿದ್ದಾಳೆ. ಆತನೇ ಶುರು ಮಾಡಿದನು. 2 ವರ್ಷಗಳಿಂದ ನಿಮ್ಮನ್ನು ಪ್ರೀತಿಸುತ್ತಿದ್ದೇನೆ. ಪ್ರತಿದಿನ ನಿಮಗೋಸ್ಕರ ಎದುರು ನೋಡುವುದೇ ನನ್ನ ದಿನಚರಿಯಲ್ಲಿ ಒಂದು ಭಾಗ ಆಗಿಹೋಗಿದೆ. ಹಾಗೆ ಎದುರು ನೋಡುತ್ತಲೇ ವರ್ಷಗಳು ಕಳೆದು ಹೋದವು. ನೀವು ಒಂದು ದಿನ ಸ್ಕೂಲ್ಗೆ ಬರದಿದ್ದರೆ ಹಾಗೆ ಎದುರು ನೋಡುತ್ತಾ ಇರುತ್ತಿದ್ದೆ. ಆ ದಿನ ನಾನು ಆಫೀಸ್ಗೆ ಹೋಗದೆ ಹಾಗೇ ನೋಡುತ್ತಾ ಇರುತ್ತಿದ್ದೆ ಯಾವಾಗ ಬರುತ್ತೀರಾ ಎಂದು ಅಂದನು. ಆ ಮಾತುಗಳಿಗೆ ತಲೆ ಎತ್ತಿ ಆತನನ್ನು ನೋಡಿದಳು. ಒಂದೇ ಸಾರಿ ಕಣ್ಣೋಟ ಒಂದಾದವು. ತಕ್ಷಣ ತಲೆ ತಗ್ಗಿಸಿಕೊಂಡು ನೋಡಿ ಶ್ರೀನಿವಾಸ್ ಅವರೇ, ನನಗೆ ಕೆಲವು ಜವಾಬ್ದಾರಿಗಳು ಇವೆ. ನಮ್ಮ ತಂದೆ ತಾಯಿಯನ್ನು ನಾನೇ ನೋಡಿಕೊಳ್ಳಬೇಕು ಅಂದುಕೊಳ್ಳುತ್ತಿದ್ದೇನೆ ಅಂದಳು ಪವಿತ್ರ. ನೋಡಿಕೊಳ್ಳಿ, ನಾನು ಬೇಡ ಅನ್ನುವುದಿಲ್ಲ. ನಿಮ್ಮ ಸ್ಯಾಲರಿ ನಿಮ್ಮಿಷ್ಟ ಎಂದನು. ನಾನು ಸ್ವಲ್ಪ ಆಲೋಚನೆ ಮಾಡಿ ಹೇಳುತ್ತೇನೆ ಅಂದಳು. ನಿಮ್ಮಿಷ್ಟ, ಆದರೆ ಬೇಡ ಅನ್ನಬೇಡಿ ಪ್ಲೀಸ್ ಎಂದನು. ಇನ್ನು ಹೊರಡುತ್ತೇನೆ ಅಂದಳು. ಅಲ್ಲಿಂದ ಹೊರಡುತ್ತಿದ್ದರೆ ನನ್ನ ಜೀವನದ ಒಳಗಡೆ ಬಂದುಬಿಡಿ ಎಂದನು. ನಗುತ್ತಾ ನೋಡಿದಳು. ಆತನ ಕಣ್ಣಲ್ಲಿ ಕಣ್ಣು ಒಂದಾದರೆ ಇಷ್ಟ. ಹಿಂದಕ್ಕೆ ಬರುವುದಿಲ್ಲ ಅಂದುಕೊಂಡಳು. ನೋಟಗಳು ಒಂದಾದ ಶುಭವೇಳೆ ಎಂದು ಅನ್ನುತ್ತಾರೆ. ಇದೇನೇನೋ ಯಾಕೋ ನನ್ನ ಇಡಿಯಷ್ಟು ಮನಸ್ಸು ಆತನ ವಶ ಆಗಿ ಹೋಗುತ್ತದೆ ಎಂದು ಅಂದುಕೊಂಡಳು. ರಾಧಾ ಹತ್ತಿರ ನಾನು ಹೊರಡುತ್ತೇನೆ ಎಂದು ಹೇಳಿ ಮನೆಗೆ ಬಂದು ಬಿಟ್ಟಳು. ಏನೋ ಗೊತ್ತಿಲ್ಲದ ಸಂತೋಷ. ನನ್ನನ್ನು ನಾನಾಗಿ ಇಷ್ಟಪಡುತ್ತಿದ್ದಾನೆ. ಅಪ್ಪ ಅಮ್ಮನನ್ನು ನೋಡಲು ಸಹ ಅಭ್ಯಂತರ ಹೇಳಲಿಲ್ಲ. ಇನ್ನು ಆಲೋಚನೆ ಮಾಡುವುದಕ್ಕೆ ಏನಿದೆ, ಓಕೆ ಹೇಳು ಎಂದು ಹೇಳುತ್ತಿದೆ ಮನಸ್ಸು. 2 ವರ್ಷಗಳಿಂದ ನಾನು ಆತನನ್ನು ಒಂದು ಬಾರಿ ಸಹ ನೋಡಲಿಲ್ಲ ಅಂದುಕೊಂಡಳು. ಇದೇ ಊರಿನಲ್ಲಿ ಜಾಬ್ ಎಲ್ಲ ಅನುಕೂಲವಾಗಿಯೇ ಇದ್ದಾವೆ. ಹಾಗೆ ಆಲೋಚಿಸುತ್ತಲೇ ನಿದ್ದೆ ಮಾಡಿದಳು. ಪ್ರತಿದಿನಕ್ಕಿಂತ ಮೊದಲೇ ನಿದ್ದೆ ಎದ್ದು ರೆಡಿಯಾದಳು. ಯಾವಾಗ ಟೈಮ್ ಆಗುತ್ತದೆ ಎಂದು ನೋಡುತ್ತಿದ್ದಾಳೆ. ಏನು ಈ ದಿನ ಇಷ್ಟು ಬೆಳಗ್ಗೆನೇ ಹೋಗುತ್ತಿದ್ದೀಯಾ ಅಂದಳು ಲಕ್ಷ್ಮಿ. ಸ್ವಲ್ಪ ಕೆಲಸ ಇದೆ ಅಮ್ಮ ಅಂದಳು ಪವಿತ್ರ. ಹೊರಗಡೆ ಬಂದ ತಕ್ಷಣನೇ. ಸುತ್ತಲೂ ಪರೀಕ್ಷಿಸಿ ನೋಡಿದಳು. ಯಾವಾಗಲೂ ಆ ಥರ ನೋಡಲಿಲ್ಲ. ದೂರವಾಗಿ ನಿಂತು ಕಾಣಿಸುತ್ತಿದ್ದಾನೆ. ಮುಷ್ಟಿಯಷ್ಟು ಮನಸ್ಸಿನಲ್ಲಿ ನರಗಳೆಲ್ಲ ಪ್ರೀತಿ ತರಂಗಗಳಂತೆ ಬದಲಾಗಿ ರಾಗಗಳು ಏಳುತ್ತಾ ಇದ್ದಾವೆ. ಏನು ಇಷ್ಟು ಗೊಂದಲ ಎಂದು ಮನಸ್ಸಿನಲ್ಲೇ ನಕ್ಕಳು. ಹಿಂದಕ್ಕೆ ತಿರುಗಿ ನೋಡಿದರೆ ಜೊತೆಯಲ್ಲಿ ಬರುತ್ತಿದ್ದಾನೆ ಶ್ರೀನಿವಾಸ್. ಸ್ಕೂಲಿನೊಳಗಡೆ ಹೋಗುತ್ತಾ ನಿಂತಳು. ಆತನು ಹತ್ತಿರ ಬಂದನು. ನಿಮ್ಮ ತಂದೆ ತಾಯಿಯ ಜೊತೆ ಬಂದು ಮಾತನಾಡಿ ಅಂದಳು ಪವಿತ್ರ. ಆತನ ಮುಖದಲ್ಲಿ ಸಂತೋಷ ಗೊತ್ತಾಗುತ್ತೆ. ನಾನು ಗಮ್ಯವಿಲ್ಲದ ಪ್ರೀತಿಯ ಜೊತೆ ನಿಮ್ಮನ್ನು ಜೀವನಪೂರ್ತಿ ಅಪರೂಪವಾಗಿ ನೋಡಿಕೊಳ್ಳುತ್ತೇನೆ. ನಮ್ಮವರ ಜೊತೆ ಬರುತ್ತೇನೆ ಎಂದು ಹೊರಟು ಹೋದನು. ಅಷ್ಟರಲ್ಲಿ ರಾಧಾ ಬಂದು ಏನಾಯಿತು, ಓಕೆ ಹೇಳಿದೆಯಾ?
ನಿನ್ನ ಮುಖಾನೇ ಹೇಳುತ್ತಿದೆ ಹತ್ತಿರದಲ್ಲಿ ಮದುವೆ ವಾದ್ಯಗಳೆಂದು. ನಮಗೆ ಒಳ್ಳೆ ಪಾರ್ಟಿ ಬೇಕು ಅಂದಳು. ಏನಾಯಿತೋ ಏನೋ 2 ದಿನ ಕಾಣಿಸಲಿಲ್ಲ. ಮೂರನೇ ದಿನ ಅವರ ತಂದೆ ತಾಯಿಯನ್ನು ಕರೆದುಕೊಂಡು ಬಂದನು. ಮನೆಯಲ್ಲಿ ಹೇಗೆ ಪರಿಚಯ ಮಾಡಿಸಬೇಕೋ ತಿಳಿಯಲಿಲ್ಲ ಪವಿತ್ರಾಗೆ. ಆತನೇ ಸಲಿಗೆಯಿಂದ ಆತನನ್ನು ಆತನೇ ಪರಿಚಯ ಮಾಡಿಕೊಂಡು ಅವರು ಯಾಕೆ ಬಂದರು ವಿವರಿಸಿದನು. ಅಭ್ಯಂತರ ಹೇಳುವುದಕ್ಕೆ ಏನಿದೆ, ನಮ್ಮ ಹುಡುಗಿಗೆ ಇಷ್ಟವಾದರೆ ನಮಗೂ ಇಷ್ಟಾನೇ ಎಂದರು ತಂದೆ ತಾಯಿಯವರು. ಶ್ರೀನಿವಾಸ್ ತಾಯಿ ಏನೋ ಕೇಳಲು ಹೋದಳು. ಶ್ರೀನಿವಾಸ್ ಮಾತನಾಡಲು ಬಿಡಲಿಲ್ಲ. ಮುಹೂರ್ತ ಇಟ್ಟು ಹೇಳುತ್ತೇವೆ ಎಂದು ಹೊರಟು ಹೋದರು. ಅವರ ತಂದೆ ತಾಯಿ ಸಂತೋಷಕ್ಕೆ ಪಾರವೇ ಇಲ್ಲ. ಫೋನ್ ಮಾಡಿ ಎಲ್ಲರಿಗೂ ಹೇಳಿದರು. ಮುಹೂರ್ತ ಇಡುವುದು, ಮದುವೆ ಕನಸಿನಂತೆ ಆಗಿ ಹೋಯಿತು. ಅತ್ತೆಯವರ ಮನೆಯಲ್ಲಿ ಗಂಡನ ಜೊತೆ ಕಾಲು ಇಟ್ಟಳು. ಆಕೆ ಆ ಮನೆಗೆ ಬಂದ ವೇಳಾ ವಿಶೇಷ ಆತನಿಗೆ ಪ್ರಮೋಷನ್ ಮೇಲೆ ಟ್ರಾನ್ಸ್ಫರ್ ಆಯಿತು. ಗಂಡನಿಗೆ ಪ್ರಮೋಷನ್ ಬಂದಿದ್ದಕ್ಕೆ ಸಂತೋಷ ಬೀಳಬೇಕೋ, ತಂದೆ ತಾಯಿಗೆ ದೂರವಾಗುತ್ತಿರುವುದಕ್ಕೆ ನೋವು ಪಡಬೇಕೋ ಅರ್ಥವಾಗಲಿಲ್ಲ. ಆತನು ಅಲ್ಲಿಗೆ ಹೋದ ಮೇಲೆ ಜಾಬ್ ನೋಡಿಕೊಂಡು ಹಣ ಕಳುಹಿಸಬಹುದು ಅಂದುಕೊಂಡಳು ಪವಿತ್ರ. ಅಲ್ಲಿಗೆ ಹೋದ ನಂತರ ಜಾಬ್ ಮಾಡುವುದಕ್ಕೆ ಒಪ್ಪಿಕೊಳ್ಳಲಿಲ್ಲ ಅತ್ತೆಯವರು. ಏನೂ ಅನ್ನಲಾರದೆ ಗಂಡನ ಹತ್ತಿರ ನೋವುಪಟ್ಟಳು. ಸ್ವಲ್ಪ ದಿನ ಇರು. ನಾನು ಮಾತನಾಡುತ್ತೇನೆ ಅಮ್ಮನ ಜೊತೆ ಎಂದನು. ಒಂದು ತಿಂಗಳು ಕಳೆಯುತ್ತಿದೆ. ನಮ್ಮ ತಂದೆ ತಾಯಿಗೆ ಹಣ ಕಳುಹಿಸುತ್ತೇನೆ ಎಂದನು. ಕಳುಹಿಸಲು ಆಗುತ್ತಿಲ್ಲ. ಅವರು ಕಷ್ಟ ಪಡುತ್ತಾರೇನೋ ಅನ್ನುವ ನೋವು ಜಾಸ್ತಿಯಾಯಿತು. ಅತ್ತೆ ಅವರ ಚುಚ್ಚು ಮಾತುಗಳು ಸಹ ಜಾಸ್ತಿಯಾದವು. ಗೌರ್ಮೆಂಟ್ ಉದ್ಯೋಗಿಯನ್ನು ವರದಕ್ಷಿಣೆ ಇಲ್ಲದೆ ಸೆರಗಿಗೆ ಕಟ್ಟಿಕೊಂಡಿದ್ದೀಯಾ ಎಂದು ಆಕೆಯ ಬಾಧೆ. ಆಕೆಗೆ ಸಂತೋಷ ಕೊಟ್ಟ ವಿಷಯ ಪವಿತ್ರ ತಾಯಿ ಆಗುತ್ತಿದ್ದಾಳೆ ಅನ್ನುವುದು. ಅತ್ತೆ ಅವರು ಪ್ರೀತಿಯಿಂದ ನೋಡಿದರು. ಅದು ನೋಡುತ್ತಿದ್ದರೆ ಉತ್ಸಾಹ ಉಕ್ಕಿ ಬರುತ್ತಿತ್ತು. ಮದುವೆಯಾಗಿ ಬಂದ ನಂತರ ತಂದೆ ತಾಯಿಯನ್ನು ನೋಡುವುದಕ್ಕೆ ಸಹ ಹೋಗಲಿಲ್ಲ ಅನ್ನುವ ನೋವು ಜಾಸ್ತಿಯಾಯಿತು. ಸಿಹಿ ಸುದ್ದಿ ತಿಳಿದು ನಮ್ಮ ತಂದೆ ತಾಯಿ, ಅಕ್ಕ ತಂಗಿ ಎಲ್ಲರೂ ಬಂದರು. ಎಲ್ಲರನ್ನೂ ನೋಡುತ್ತಿದ್ದ ಪವಿತ್ರಾಗೆ ಬೆಳಕು ಕೊಡುವ ಸಮಯದ ತರಹ ಇದೆ. ಅತ್ತೆಯವರು ಡೆಲಿವರಿಗೆ ಕರೆದುಕೊಂಡು ಹೋಗಿ ಎಂದು ಹೇಳಿದರೆ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಶ್ರೀನಿವಾಸನ್ನು ಬಿಟ್ಟು ಹೋಗಬೇಕಾದರೆ ತುಂಬ ನೋವಾಗುತ್ತಿದೆ. ಆಕೆ ಮುಖ ನೋಡಿದ ಶ್ರೀನಿವಾಸ್ ರಜಾ ಇರುವ ದಿನ ಆರಿಕೊಂಡು ಬರುತ್ತೇನೆ ನಿನ್ನ ಹತ್ತಿರಕ್ಕೆ ಎಂದನು. ತವರು ಮನೆಗೆ ಬಂದ ನಂತರ ಸಂತೋಷದಿಂದ ಮನೆಯೆಲ್ಲ ತಿರುಗಿದಳು. ತಂದೆಯ ಹತ್ತಿರ ನೋವುಪಟ್ಟಳು. ನಿಮ್ಮನ್ನು ನಾನೇ ನೋಡಿಕೊಳ್ಳೋಣ ಅಂದುಕೊಂಡೆ. ನೀವು ಈ ವಯಸ್ಸಿನಲ್ಲಿ ಸಹ ಕಷ್ಟ ಪಡುತ್ತಿದ್ದರೆ ನನಗೆ ತುಂಬ ನೋವಾಗುತ್ತಿದೆ ಅಪ್ಪ ಎಂದು ಅಂದಳು ಪವಿತ್ರ. ನನ್ನ ಜವಾಬ್ದಾರಿಯೆಲ್ಲ ನೀನೇ ನೋಡಿದೆ. ಈ ಟೈಮ್ನಲ್ಲಿ ಈ ಥರ ಆಲೋಚನೆ ಮಾಡಬಾರದೆಂದು ಅಂದನು ಅವರ ತಂದೆ. ಡೆಲಿವರಿ ಟೈಮ್ಗೆ ಬರುತ್ತೇವೆ ಎಂದು ಅಕ್ಕ ಅವರು ಹೊರಟು ಹೋದರು.
ಹೇಳಿದಂತೆ ಪ್ರತಿ ರಜಾಗೆ ಬರದಿದ್ದರೂ ಆಗಾಗ ಬರುತ್ತಿದ್ದನು ಶ್ರೀನಿವಾಸ್. ನಮ್ಮ ಮಧ್ಯಕ್ಕೆ ಬರುವವನು ಗಂಡು ಮಗು ಆಗಿದ್ದರೆ ಚೆನ್ನಾಗಿರುತ್ತದೆ ಅಂದನು ಶ್ರೀನಿವಾಸ್. ಹೆಣ್ಣು ಮಗು ಆದರೆ ಬೇಡವಾ ಅಂದಳು ಪವಿತ್ರ. ಬೇಡ ಅಂತಲ್ಲ, ಅಮ್ಮನಿಗೆ ಗಂಡು ಮಗು ಎಂದರೇನೇ ಇಷ್ಟ ಅಂದನು. ಅದು ನಮ್ಮ ಕೈಯಲ್ಲಿ ಇಲ್ಲ ಅಲ್ವಾ, ದೇವರು ಯಾರನ್ನ ಕೊಡುತ್ತಾರೋ ಅಂದಳು. ಆತನ ಮುಖ ನೋಡಿದರೆ ಆತನಿಗೆ ಇಷ್ಟ ಇಲ್ಲದಂತೆ ಇದೆ. ಅಮ್ಮಯ್ಯ ಎಂದು ಅಂದುಕೊಂಡಳು. ಇನ್ನು ಆ ಟಾಪಿಕ್ ಯಾವಾಗಲೂ ಬರಲಿಲ್ಲ. ಡೆಲಿವರಿ ಡೇಟಿಗೆ ಎಲ್ಲರೂ ಬಂದರು. ಅತ್ತೆಯವರ ಮುಖ ನೋಡಿ ದೇವರೇ ಗಂಡು ಮಗುನೇ ಕೊಡು ಅಂದುಕೊಂಡಳು ಪವಿತ್ರ. ಡೆಲಿವರಿ ಕಷ್ಟ ಎಂದು ಆಪರೇಷನ್ ಮಾಡಿ ಮಗುವನ್ನು ತೆಗೆದರು. ಹೆಣ್ಣು ಮಗು ಎಂದು ತಿಳಿದು ಕನಿಷ್ಠ ನೋಡಲಿಲ್ಲ ಆಕೆ. ಶ್ರೀನಿವಾಸ್ ಬೇಕಾಬಿಟ್ಟಿಯಾಗಿ ನೋಡಿದನು. ಪವಿತ್ರಾಗೆ ಪೂರ್ತಿಯಾಗಿ ಪ್ರಜ್ಞೆ ಬರುವಷ್ಟರಲ್ಲಿ ಇಬ್ಬರೂ ಹೊರಟು ಹೋದರು. ಅವರಿಗೆ ಹೆಣ್ಣು ಮಗು ಹುಟ್ಟಿದ್ದು ಇಷ್ಟ ಆಗಿದ್ದಂತಿಲ್ಲ ಅಂದಳು ಅಮ್ಮ. ಆಕೆಯನ್ನು ವಾದಿಸಿದಳು. ಇಲ್ಲ, ನಿಮ್ಮ ಅಳಿಯನಿಗೆ ಆಫೀಸಿನಲ್ಲಿ ಅರ್ಜೆಂಟ್ ಕೆಲಸ ಇದೆಯಂತೆ ಎಂದು ಹೇಳಿದನು ಅಪ್ಪ. ವಿಷಯ ಅರ್ಥವಾಯಿತು ಪವಿತ್ರಾಗೆ. ಮೌನವಾಗಿ ಎದ್ದು ಹೋದಳು. ಮತ್ತೆ ನೋಡಲು ಬರಲಿಲ್ಲ. 3 ತಿಂಗಳು ಬಂದ ಮೇಲೆ ಕಳಿಸುತ್ತೇವೆ ಅಂದರೆ, ಸರಿ ನನಗೆ ರಜಾ ಇಲ್ಲ, ನೀವೇ ಕರೆದುಕೊಂಡು ಬನ್ನಿ ಎಂದನು ಶ್ರೀನಿವಾಸ್. ಸೀರೆ, ತಿಂಡಿ ತಿನಿಸುಗಳ ಜೊತೆ ಕರೆದುಕೊಂಡು ಹೋದರು ಪವಿತ್ರ ತಂದೆ ತಾಯಿ. ಅವರಿಗೆ ಕನಿಷ್ಠ ಮರ್ಯಾದೆ ಸಹ ಮಾಡಲಿಲ್ಲ ಅಲ್ಲಿ. ತಕ್ಷಣ ಹಿಂದಕ್ಕೆ ಹೊರಟು ಹೋದರು ಅವರು. ಯಾರೂ ಮಗುವನ್ನು ಎತ್ತಿಕೊಳ್ಳುವುದು, ಆಡಿಸುವುದಂತಹುದು ಮಾಡಲಿಲ್ಲ. ಮನೆ ಕೆಲಸವೆಲ್ಲ ಮಾಡಿಕೊಂಡು ಮಗುವನ್ನು ನೋಡಿಕೊಂಡು ಒಂದು ನಿಮಿಷ ಸಹ ಬಿಡುವಿಲ್ಲದೆ ಸುಸ್ತಾಗಿದ್ದಾಳೆ ಪವಿತ್ರ. ಅಂದುಕೊಳ್ಳದೆ ಒಂದು ದಿನ ಅತ್ತೆ ಅವರು ಬಾತ್ರೂಮ್ನಲ್ಲಿ ಕಾಲು ಜಾರಿ ಬಿದ್ದರು. ಇನ್ನು ಸಾಧಿಸುವುದಕ್ಕೆ ಆಕೆಗೆ ಹೊಸದೊಂದು ಮಾರ್ಗ ಸಿಕ್ಕಿದೆ. ಇವಳು ನಮ್ಮ ಮನೆಗೆ ಬಂದ ವೇಳೆ ವಿಶೇಷ, ನಾನು ಮಂಚಕ್ಕೆ ಪರಿಮಿತಳಾಗಿದ್ದೇನೆ ಎಂದು ಶುರು ಮಾಡಿದಳು. ಅದಕ್ಕೆ ಆದ್ಯ ಸುರಿಯುತ್ತಿದ್ದಾನೆ ಶ್ರೀನಿವಾಸ್. ಅವಳನ್ನು ಕರೆದುಕೊಂಡು ಹೋಗಿ ನಿಮ್ಮ ತಾಯಿಯವರ ಹತ್ತಿರ ಬಿಟ್ಟುಬಿಡು, ಅವಳನ್ನು ನೋಡುತ್ತಾ ಅಮ್ಮನನ್ನು ಇಡಿಸಿಕೊಳ್ಳುತ್ತಿಲ್ಲ ನೀನು ಎಂದು ಅಂದನು. ಯಾಕೆ ಇವರಿಗೆ ಹೆಣ್ಣು ಮಗು ಎಂದರೆ ಇಷ್ಟ ಇಲ್ಲ? ಆ ಮನೆಯಲ್ಲಿ ಸ್ವಲ್ಪ ಅರ್ಥ ಮಾಡಿಕೊಳ್ಳುವುದು ಮಾವನವರು ಒಬ್ಬರೇ. ಆದರೆ ಮನೆಯಲ್ಲಿ ಮಾತನಾಡುವ ಅಧಿಕಾರ ಇಲ್ಲ ಆತನಿಗೆ. ದಿನಗಳು ಹಾಗೆ ಕಳೆಯುತ್ತಿದ್ದಾವೆ. ಅತ್ತೆಯವರು ಎದ್ದು ನಡೆಯುತ್ತಿದ್ದಾರೆ. ಮಗು ನಾಲ್ಕು ಕಾಲುಗಳಲ್ಲಿ ಗುಡುಗುತ್ತಿದ್ದಾಳೆ. ಹಾಗೆ ಗುಡುಗಿಕೊಂಡು ಶ್ರೀನಿವಾಸ್ ಕುಳಿತುಕೊಂಡಿದ್ದರೆ ಅಲ್ಲಿಗೆ ಹೋದಳು. ಮಗುವನ್ನು ಎತ್ತಿಕೊಂಡು ಪವಿತ್ರ ಎಂದು ಕರೆದು, ಇವಳನ್ನು ನೋಡು ಮನೆಯೆಲ್ಲ ಗುಡುಗುತ್ತಿದ್ದಾಳೆ, ಯಾರೋ ಒಬ್ಬರು ನೋಡದೆ ತುಳಿದು ಬಿಡುತ್ತಾರೆ ಎಂದನು ಮಗುವನ್ನು ಕೊಡುತ್ತಾ. ಪವಿತ್ರ ಸಂತೋಷಕ್ಕೆ ಪಾರವೇ ಇಲ್ಲ. ಇಷ್ಟು ದಿನಗಳಿಗೆ ಎತ್ತಿಕೊಂಡನು. ಪ್ರೀತಿ ಇದೆ, అయిಷ್ಟತೆಯನ್ನು ಪ್ರದರ್ಶಿಸುತ್ತಿದ್ದಾನೆ ಎಂದು ಅಂದುಕೊಂಡಳು. ಆ ಸಾಯಂಕಾಲ ಆತನ ನಿಜ ಸ್ವರೂಪ ತೋರಿಸಿದನು. ನಾನಾ ಮಗುನಾ?
ಯಾರು ಬೇಕೋ ನಿರ್ಣಯಿಸಿಕೊಂಡು ಹೇಳು. ನಾನಾದರೆ ಇವಳನ್ನು ನಿಮ್ಮ ತಾಯಿಯವರ ಹತ್ತಿರ ಬಿಟ್ಟುಬಿಡು, ಬೇಕಾದರೆ ಹಣ ಕಳುಹಿಸುತ್ತೇನೆ ಎಂದು ಅಂದನು. ಆಶ್ಚರ್ಯವಾಗಿ ನೋಡುತ್ತಾ ಹಾಗೆ ನಿಂತುಕೊಂಡು ಬಿಟ್ಟಳು. ಮಾತನಾಡುತ್ತಿಲ್ಲ ಯಾಕೆ? ಮಗು ಬೇಕಾದರೆ ನೀನು ನನಗೆ ಬೇಡ, ಕರೆದುಕೊಂಡು ಹೊರಟು ಹೋಗು ಎಂದನು. ಹಾಗೆ ನೋಡಿಕೊಂಡು ಇದ್ದು ಹೋದಳು ಪವಿತ್ರ. ಅವನು ಹೇಳಿದ್ದು ಕೇಳಿಸಿದ್ದೀಯಾ? ಮತ್ತೆ ಹೇಳಬೇಕಾ? ನಿರ್ಣಯಿಸಿಕೊ ಎಂದು ಅತ್ತೆ ಅವರು ಅಂದರು. 2 ವರ್ಷ ನಾನು ಕನಿಷ್ಠ ನೋಡದಿದ್ದರೂ ನನ್ನ ಹಿಂದೆ ಬಿದ್ದು ತಿರುಗಿ ನನ್ನನ್ನು ಪ್ರೀತಿಸಿ ಮನೆಯಲ್ಲಿ ಒಪ್ಪಿಸಿ ನಿನ್ನ ಜೊತೆಯಾಗಿ ಜೀವನ ಪೂರ್ತಿ ನಿನ್ನ ನೆರಳಾಗಿ ಇರುತ್ತೇನೆ ಎಂದರೆ ನಂಬಿ ತಲೆ ಬಗ್ಗಿಸಿ ತಾಳಿ ಕಟ್ಟಿಸಿಕೊಂಡು ಆತನ ಹಿಂದೆ ಬಂದು ನಿನ್ನ ಜೊತೆಯಾಗಿ ನಿನ್ನ ಕೈ ಬಿಡದ ಬಂಧವಾಗಿ ಈ ಮನೆಯಲ್ಲಿ ಹೆಜ್ಜೆ ಇಟ್ಟೆ. ಒಂದು ಸಮಯದಲ್ಲಿ ನಾನು ಬೇಡ ಅಂದರೆ ಜೀವನ ಪೂರ್ತಿ ನಿನ್ನ ಮೇಲೆ ನನಗಿರುವ ಪ್ರೀತಿ ಜೊತೆ ಬದುಕಿಬಿಡುತ್ತೇನೆ ಅಂದನು. ಈಗ ಇರುತ್ತೀಯಾ ಹೋಗುತ್ತೀಯಾ ಎಂದು ಕೇಳುತ್ತಿದ್ದಾನೆ. ಮೊದಲ ಬಾರಿ ಬಾಯಿ ತೆರೆದಳು ಪವಿತ್ರ. ಹೆಣ್ಣು ಮಗು ಎಂದರೆ ಯಾಕೆ ಅಷ್ಟು ಕೀಳು ಮನೋಭಾವ ನಿಮಗೆ? ನೀವು ಒಂದು ಸಮಯದಲ್ಲಿ ಇಷ್ಟು ಚಿಕ್ಕ ವಯಸ್ಸಿನಿಂದ ಬೆಳೆದಿದ್ದೀರಿ. ಆಗ ನಿಮ್ಮ ತಂದೆ ತಾಯಿ ಬೇಡ ಅಂದುಕೊಂಡಿದ್ದರೆ ಈ ದಿನ ನೀವು ನಿಮ್ಮ ಮಗ ಇರುತ್ತಿರಲಿಲ್ಲ ಅಂದಳು. ಆ ನಷ್ಟ ಜಾತಕಳ ಜೊತೆ ನನ್ನನ್ನು ಹೋಲಿಕೆ ಮಾಡಬೇಡ ಅಂದಳು ಆಕೆ. ಮದುವೆಗೆ ಮುಂಚೆ ಎಷ್ಟು ಪ್ರಮಾಣ ಮಾಡಿದ್ದೀರೋ ಮರೆತು ಹೋದಿರಾ ಎಂದು ಅಂದಳು ಶ್ರೀನಿವಾಸನ್ನು ನೋಡುತ್ತಾ. ಅದೇ ಅವನು ಮಾಡಿದ ತಪ್ಪು. ಈಗ ಪ್ರೀತಿಯ ಮತ್ತು ಬಿಟ್ಟಿದೆ ಅಂದಳು ಆಕೆ. ಇನ್ನು ಪವಿತ್ರ ಮೌನವಾಗಿ ತನ್ನ ರೂಮಿನೊಳಗಡೆ ಹೋಗಿ ಬಟ್ಟೆಗಳನ್ನು ಎತ್ತಿಟ್ಟುಕೊಂಡಳು. ಅಲ್ಲಿಗೆ ಬಂದು ನೋಡಿ ಹೊರಟು ಹೋದಳು ಆಕೆ. ಹಿಂದೆಯೇ ಶ್ರೀನಿವಾಸ್ ಬಂದು ಏನು ತೀರ್ಮಾನ ತೆಗೆದುಕೊಂಡಿದ್ದೀಯಾ? ಅವಳನ್ನು ಬಿಟ್ಟು ಬರುವುದಕ್ಕಾ ಅಲ್ಲೇ ಇದ್ದು ಹೋಗುವುದಕ್ಕಾ ಎಂದನು. ನನ್ನ ಮೇಲೆ ಅಣುವಷ್ಟು ಪ್ರೀತಿ ಇಲ್ಲದಿದ್ದಾಗ ನಾನು ಮಗುವಿನ ಮೇಲೆ ಇರುವ ಮಮಕಾರವನ್ನು ಬಿಟ್ಟು ಬರಬೇಕಾ ಅಂದಳು ಪವಿತ್ರ. ಹಾಗಾದರೆ ಈ ಪೇಪರ್ ಮೇಲೆ ಸಹಿ ಮಾಡಿ ಹೋಗು ಎಂದನು. ಸಹಿ ಮಾಡಿ ಪೇಪರ್ ಅಲ್ಲೇ ಬಿಸಾಕಿ ಬ್ಯಾಗ್ ಜೊತೆ ಹೊರಗಡೆ ಬರುತ್ತಿದ್ದರೆ ನಾವು ಇಟ್ಟಿರುವ ಚಿನ್ನದ ಮಾತೇನು?
ಅತ್ತೆಯವರು ಅಂದ ತಕ್ಷಣ ಆಲೋಚನೆ ಮಾಡದೆ ನನ್ನ ಹತ್ತಿರ ಇರುವುದು ಇದೇ ಎಂದು ಮಾಂಗಲ್ಯ ಸಮೇತ ಚೈನ್ ಆಕೆ ಕೈಯಲ್ಲಿ ಇಟ್ಟಿದ್ದಳು. ಒಂದು ಮಾಂಗಲ್ಯ ನಮ್ಮ ಅಮ್ಮವರು ಮಾಡಿಸಿದ್ದು. ನಿಮಗೆ ಬರುವ ಸೊಸೆಗೆ ನನ್ನ ಕಾಣಿಕೆಯಾಗಿ ಕೊಡಿ. ಹಿಂದಕ್ಕೆ ತಿರುಗಿ ನೋಡದೆ ಬಂದುಬಿಟ್ಟಳು ಪವಿತ್ರ. ಚಿಕ್ಕ ಮಗುವಿನ ಜೊತೆ ಬ್ಯಾಗುಗಳ ಜೊತೆ ಬಂದ ಪವಿತ್ರ ಅನ್ನು ನೋಡಿ ಅವರ ತಂದೆ ತಾಯಿ ಅವರಿಗೆ ಅರ್ಥವಾಯಿತು. ಮಗಳನ್ನು ಮನೆಗೆ ಕರೆದುಕೊಂಡಳು ತಾಯಿ.
ವಿಚಿತ್ರವಾಗಿ ಒಂದು ಕಣ್ಣೀರಿನ ಹನಿ ಸಹ ಬರಲಿಲ್ಲ ಪವಿತ್ರಾಗೆ. ದೃಢವಾದ ನಿರ್ಣಯದಿಂದ ಇದ್ದಾಳೆ. ಹೆಣ್ಣು ಮಗು ಎಂದು ನಮ್ಮನ್ನು ಬೇಡ ಎಂದು ಅಂದುಕೊಂಡವರು ಹೆಣ್ಣು ಮಗು ಗಂಡು ಮಕ್ಕಳಿಗೆ ಯಾವ ಮಾತ್ರನೂ ಕಡಿಮೆ ಇಲ್ಲ ಎಂದು ರುಜು ಮಾಡಬೇಕು. ಆಕೆ ಇಲ್ಲಿಯವರೆಗೂ ಮಾಡಿದ ಸ್ಕೂಲ್ಗೆ ಹೋದಳು. ಅವರು ತಕ್ಷಣ ಜಾಯಿನ್ ಆಗು ಎಂದರು. ಸಂತೋಷವಾಗಿ ಮನೆಗೆ ಬಂದಳು. ಅಪ್ಪ, ಅದೇ ಸ್ಕೂಲ್ನಲ್ಲಿ ಕೇಳಿದೆ, ಜಾಯಿನ್ ಆಗು ಎಂದರು ಎಂದು ಪವಿತ್ರ ಮಗುವನ್ನು ಅವರ ಅಮ್ಮನಿಗೆ ಕೊಟ್ಟು ಸ್ಕೂಲ್ಗೆ ಹೋದಳು. ಏನಾಯಿತು ಮತ್ತೆ ಬಂದಿದ್ದಾಳೆ? ಗಂಡ ಬಿಟ್ಟು ಬಿಟ್ಟಿದ್ದಂತಿದ್ದಾನೆ ಎಂದರು ಅವರ ಜೊತೆಯ ಟೀಚರ್ಸ್. ಪಿಸುಪಿಸು ಮಾತು ಕಿವಿಗೆ ಬೀಳುತ್ತಿದ್ದಾವೆ. ಪವಿತ್ರಾಗೆ ನೋವು ಅನಿಸಲಿಲ್ಲ. ಶ್ರೀನಿವಾಸ್ ಮಾತುಗಳಿಗಿಂತ ಇವೇನೂ ದೊಡ್ಡವಲ್ಲ.
ಈಗ ಆಕೆಗಿರುವ ಗುರಿ ಯಾವ ಕೊರತೆಯೂ ಇಲ್ಲದೆ ತನ್ನ ಮಗುವನ್ನು ಬೆಳೆಸಿಕೊಳ್ಳಬೇಕು. ಎಷ್ಟು ದಿನ ಮಗು ಎಂದು ಕರೆಯುತ್ತೀಯಾ? ಹೆಸರು ಇಡು ಅವಳಿಗೆ ಅಂದಳು. ಅಮ್ಮ ಅದೇ ಅಂದುಕೊಳ್ಳುತ್ತಿದ್ದೇನೆ. ಸಂಯುಕ್ತ ಎಂದು ಹೆಸರು ಹೇಗಿದೆ ಅಂದಳು. ಅವಳಂತೆ ಮುದ್ದಾಗಿ ಇದೆ ಎಂದು ಅಂದಳು ಅಮ್ಮ. ಹಾಗೆ ವರ್ಷಗಳು ಕಳೆದು ಸ್ಕೂಲಿಗೆ ಹೋಗುತ್ತಿದ್ದಾಳೆ ಸಂಯುಕ್ತ. ಒಂದು ದಿನ ಸ್ಕೂಲ್ನಿಂದ ಬಂದು ನನಗೆ ಅಪ್ಪ ಬೇಕು ಎಂದು ಅಳಲು ಶುರು ಮಾಡಿದಳು. ಎಷ್ಟು ಹೇಳಿದರೂ ಕೇಳುತ್ತಿಲ್ಲ. ಅಪ್ಪ ಬೇಕು, ನಮ್ಮ ಕ್ಲಾಸಿನಲ್ಲಿ ಎಲ್ಲರಿಗೂ ಅಪ್ಪ ಇದ್ದಾನೆ, ನನಗೆ ಯಾಕಿಲ್ಲ, ನನಗೀಗಲೇ ಅಪ್ಪ ಬೇಕು ಎಂದು ಹಠ ಮಾಡಿದಳು. ನೋಡು ನಿಮ್ಮ ಅಪ್ಪ.
ಈಕೆ ನಿಮ್ಮ ಅಮ್ಮ ಅಂದಳು ಪವಿತ್ರ. ನೀನಲ್ವಾ ನಮ್ಮ ಅಮ್ಮ ಎಂದಳು ಸಂಯುಕ್ತ. ಅಲ್ಲ, ನಾನು ನಿನಗೆ ಅಕ್ಕ ಎಂದು ಅಂದಳು ಪವಿತ್ರ. ಅವಳ ಮುಖದಲ್ಲಿ ಸಂತೋಷ. ನಿಜವಾಗಿ ನೀನು ನನ್ನ ಅಪ್ಪನಾ? ಎಲ್ಲರಿಗೂ ಅಪ್ಪ ಥರಾನೇ ನನ್ನನ್ನು ಸ್ಕೂಲಿಗೆ, ಸಿನಿಮಾಗಳಿಗೆ ಕರೆದುಕೊಂಡು ಹೋಗುತ್ತೀಯಾ ಎಂದು ಅಂದಳು ಸಂಯುಕ್ತ. ಸರಿ ಕಣೋ, ನೀನು ಹೀಗೆ ಇದ್ದರೆ ಹಾಗೇ ಆಗಲಿ ಎಂದನು ವಾಸು. ಹಾಗೆ ನೆಮ್ಮದಿಯಾಗಿ ಅಭ್ಯಾಸವಾದಳು. ವಾಸು ಲಕ್ಷ್ಮಿ ಸಹ ಅವಳಿಗೆ ತಂದೆ ತಾಯಿ ಆದರು. ಸಂಯುಕ್ತ ತುಂಬ ಬುದ್ಧಿವಂತಳು. ಎಜುಕೇಷನ್ನಲ್ಲಿ ಫಸ್ಟ್, ಆಟಗಳಲ್ಲಿ ಫಸ್ಟ್. ಮನೆಯ ಪರಿಸ್ಥಿತಿ ಸಹ ಅರ್ಥ ಮಾಡಿಕೊಂಡಳು. ಈಗ ಅದರ ಬಗ್ಗೆ ಮಾತನಾಡುತ್ತಿಲ್ಲ. ದೊಡ್ಡಮ್ಮ ಚಿಕ್ಕಮ್ಮ ಅವರ ಜೊತೆ ಒಳ್ಳೆಯ ರಿಲೇಷನ್ ಇದೆ. ಎಲ್ಲರ ಜೊತೆ ಸಲುಗೆಯಿಂದ ಚಾಲಾಕಿಯಿಂದ ಇರುವ ಹುಡುಗಿ. IAS ಪ್ರಿಪರೇಷನ್ಗೆ ಹಾಸ್ಟೆಲ್ಗೆ ಹೋಗಿದ್ದಾಳೆ. ರಿಸಲ್ಟ್ ಬಂದಿದೆ. ಸ್ಟೇಟ್ನಲ್ಲಿ ಫೋರ್ತ್ ರ್ಯಾಂಕ್. ಪವಿತ್ರ ಹತ್ತಿರಕ್ಕೆ ಬಂದು ಕುಳಿತುಕೊಂಡು ಅಮ್ಮ ಇದು ನಿನಗೆ ಸಂತೋಷವನ್ನು ಕೊಡುತ್ತಿದೆಯಾ ಎಂದು ಅಂದಳು ಸಂಯುಕ್ತ. ಪವಿತ್ರ ಕಣ್ಣಲ್ಲಿ ನೀರು ತಿರುಗಿತು. ಇವು ಆನಂದ ಬಾಷ್ಪಗಳು ಎಂದು ಅಂದಳು ಸಂಯುಕ್ತ ನಗುತ್ತಾ. ಕಂಗ್ರಾಟ್ಸ್ ಕಲೆಕ್ಟರ್ ಅವರೇ ಅಂದಳು ಪವಿತ್ರ. ಸಂಯುಕ್ತ ಮುಖದಲ್ಲಿ ಹೊಸ ಆರಂಭಗಳ ಕಾಂತಿ. ಆ ಕಾಂತಿ ಎಲ್ಲರಿಗೂ ಬೆಳಕನ್ನು ಕೊಡಬೇಕು ಅಂದುಕೊಂಡಳು ಪವಿತ್ರ. ಪವಿತ್ರ ಇನ್ನೂ ಎದ್ದೇಳಲಿಲ್ವಾ ಅಮ್ಮ ಅಂದಳು ಲಕ್ಷ್ಮಿ. ಅಯ್ಯೋ ಟೈಮೆಷ್ಟಾಗಿದೆ, ರಾತ್ರಿ ನಿದ್ದೆ ಇಲ್ಲ, ಅದಕ್ಕೆ ಎಚ್ಚರ ಆಗಲಿಲ್ಲ ಅಂದಳು ಪವಿತ್ರ. ರಾತ್ರಿಯೆಲ್ಲ ಹಿಂದಿನ ನೆನಪನ್ನು ನೆನೆಸಿಕೊಳ್ಳುತ್ತಾ ಇದ್ದೀಯಾ? ಅದು ಒಂದು ಕಹಿ ಅನುಭವ. ನಿನ್ನ ಮಗಳು ಕೊಡುವ ಈ ಸಂತೋಷವನ್ನು ಆಸ್ವಾದಿಸು. ನಮ್ಮ ಜೀವನಕ್ಕೆ ಹೊಸ ಪ್ರಾರಂಭ ಕಾಂತಿ ಸಂಯುಕ್ತ. ಸಂಯುಕ್ತ ಆಫೀಸಿಗೆ ಹೋಗಿದ್ದಾಳಾ ಎಂದು ಅಂದಳು ಪವಿತ್ರ. ನಿನ್ನ ಹತ್ತಿರಕ್ಕೆ ಎರಡು ಮೂರು ಸಾರಿ ಬಂದಿದ್ದಳು. ನೀನು ನಿದ್ದೆ ಎದ್ದಿಲ್ಲ ಎಂದು ಈಗಲೇ ಹೋದಳು. ನೀನು ಎದ್ದ ಮೇಲೆ ಕಾಲ್ ಮಾಡು ಎಂದು ಅಂದಳು ಅಮ್ಮ. ಫೋನ್ ಎತ್ತಿಕೊಂಡು ಕಾಲ್ ಮಾಡಿದಳು. ಎದ್ದಿದ್ದೀಯಾ? ನಾನು ಬರುವುದಕ್ಕೆ ಲೇಟಾಗುತ್ತದೆ. ಈವೆಂಟ್ ಮ್ಯಾನೇಜರ್ ಬರುತ್ತಾನೆ. ಎಲ್ಲ ಅವರೇ ನೋಡಿಕೊಳ್ಳುತ್ತಾರೆ. ನೀನು ಗಾಬರಿ ಬೀಳಬೇಡ ಎಂದು ಅಂದಳು ಸಂಯುಕ್ತ. ಸರಿ ಇಡುತ್ತೇನೆ ಹಾಗಾದರೆ ಅಂದಳು ಪವಿತ್ರ.
ಸಂಯುಕ್ತ ಹೇಳಿದಂತೆ 2 ಗಂಟೆಗೆ ಬಂದು ಡೆಕೋರೇಟ್ ಮಾಡಲು ಶುರು ಮಾಡಿದರು. ಮೊದಲೇ ಅಂದುಕೊಂಡಿದ್ದರೆ ಅವರಿಬ್ಬರನ್ನು ಕರೆಯುತ್ತಿದ್ವಿ ಎಂದು ಅಂದರೆ ನಾನು ಫೋನ್ ಮಾಡಿದ್ದೆ ಇಬ್ಬರ ಮಕ್ಕಳಿಗೆ ಎಕ್ಸಾಮ್ ಇದ್ದಾವಂತೆ ಬರಲಾಗುವುದಿಲ್ಲ ಎಂದರು. ಹೌದು ಈಗ ಎಕ್ಸಾಮ್ ಟೈಮ್ ಅಲ್ವಾ, ಅದಕ್ಕೆ ನಿನಗೆ ಕಷ್ಟದ ಮೇಲೆ ಲೀವ್ ಸಿಕ್ಕಿದೆ ಎಂದು ಅಂದಳು ಲಕ್ಷ್ಮಿ. ಶ್ರೀನಿವಾಸ್ಗೆ ಗೊತ್ತಾದರೆ ಚೆನ್ನಾಗಿರುತ್ತದೆ. ಮಗಳು ಇಷ್ಟು ದೊಡ್ಡ ಪೊಸಿಷನ್ನಲ್ಲಿ ಇದ್ದರೆ ಆತನು ಸಹ ಸಂತೋಷ ಪಡುತ್ತಾನೆ ಎಂದನು ವಾಸು. ಮಾತನಾಡದೆ ಎದ್ದು ಹೋದಳು ಪವಿತ್ರ. ಈಗ ಅಲ್ಲದಿದ್ದರೂ ಯಾವತ್ತಿಗಾದರೂ ಗೊತ್ತಾಗುತ್ತದೆ ಅಲ್ವಾ, ಒಂದೇ ಆಫೀಸ್ ಅಲ್ವಾ ಅಂದಳು ಲಕ್ಷ್ಮಿ. ನಿನ್ನ ಮುಖ ಆತನೆಲ್ಲಿ ಮಾಡುತ್ತಿದ್ದಾನೆ? ಸಂಯುಕ್ತ ಅಲ್ಲಿ ಮಾಡಿದರೆ ಗೊತ್ತಾಗುತ್ತದೆ ಎಂದು ಅಂದನು. ಅವರ ಮುಂದೆ ನಮ್ಮ ಮಗು ಹೆಮ್ಮೆಯಿಂದ ಬದುಕಬೇಕು. ಅದು ಅವರು ನೋಡಬೇಕು ಅದೇ ನನ್ನ ಕೋರಿಕೆ ಎಂದು ಅಂದಳು ಲಕ್ಷ್ಮಿ. ಆ ಗಳಿಗೆ ಕೆಲವು ಗಂಟೆಗಳಲ್ಲಿ ಬರುತ್ತಿದ್ದಾವೆ ಎಂದು ಆಕೆಗೆ ಗೊತ್ತಿಲ್ಲ. ಸಂಯುಕ್ತ 5 ಗಂಟೆ ಆಗುವ ಹೊತ್ತಿಗೆ ಬಂದುಬಿಟ್ಟಳು. ಏನು ನೀವಿನ್ನೂ ಹೀಗೇ ಇದ್ದೀರಾ, ರೆಡಿಯಾಗಿ. ನಿನ್ನೆ ನಾನು ತಂದಿರುವ ಬಟ್ಟೆಗಳನ್ನು ಹಾಕಿಕೊಳ್ಳಿ ಪ್ಲೀಸ್, ಇದಕ್ಕೋಸ್ಕರನೇ ತೆಗೆದುಕೊಂಡು ಬಂದಿದ್ದೇನೆ ಅಂದಳು ಸಂಯುಕ್ತ. ಯಾವಾಗಲೂ ಇಲ್ಲದಿದ್ದು ಏನು ಕಾಣಿಸುತ್ತಿದೆ ನಿನ್ನ ಮುಖದಲ್ಲಿ? ಸಡನ್ನಾಗಿ ಯಾರಿಗೂ ಹೇಳದೆ ಪಾರ್ಟಿ ಪ್ಲಾನ್ ಇವೆಲ್ಲ ನನಗೆ ಯಾಕೋ ಏನೋ ಇದೆ ಅನಿಸುತ್ತಿದೆ ಎಂದು ಅಂದಳು ಪವಿತ್ರ. ನಿನಗೆ ಅಂತಹ ಅನುಮಾನ ಏನು ಬೇಡ, ಪಾರ್ಟಿಗೆ ಫ್ಯಾಮಿಲಿ ಜೊತೆ ಬರುತ್ತಿದ್ದಾರೆ, ಅದಕ್ಕೆ ಸ್ವಲ್ಪ ಜಾಸ್ತಿ ಶ್ರದ್ಧೆ ಅಷ್ಟೇ ಅಂದಳು ಸಂಯುಕ್ತ. ರೆಡಿಯಾಗುವ ಪವಿತ್ರ ರೂಮಿಗೆ ಬಂದಿದ್ದಾಳೆ ಸಂಯುಕ್ತ. ಹೇಗಿದ್ದೇನೆ ಎಂದು ಅಂದಳು. ಕಾಟನ್ ಸೀರೆಯಲ್ಲಿ ವಯಸ್ಸಿಗೆ ಮೀರಿದ ದೊಡ್ಡತನ ಕಾಣಿಸುತ್ತಿದೆ. ತುಂಬ ಚೆನ್ನಾಗಿ ಕಾಣಿಸುತ್ತಿದ್ದಾಳೆ. ನಿನಗೇನು ನನ್ನ ಬಂಗಾರದ ಗೊಂಬೆಯ ತರಹ ಮುದ್ದಾಗಿ ಇದ್ದೀಯಾ ಎಂದು ಅಂದಳು ಪವಿತ್ರ ಸಂಯುಕ್ತವನ್ನು ನೋಡುತ್ತಲೇ. ಲಕ್ಷ್ಮಿ ಇವಳಿಗೆ ಒಳ್ಳೆ ಜೋಡಿಯನ್ನು ನೋಡಬೇಕು. ನನಗೆ ಮದುವೆ ಹೆಣ್ಣಿನಂತೆ ಕಾಣಿಸುತ್ತಿದ್ದೀಯಾ ಅಂದಳು. ಅಮ್ಮೋ ಮದುವೆಯಾ? ಎಲ್ಲರೂ ಒಂದೇ ಥರ ಇರುತ್ತಾರಾ? ನಿನಗೆ ನಿನ್ನ ಮನಸ್ಸು ಅರ್ಥ ಮಾಡಿಕೊಳ್ಳುವ ಗಂಡ ಸಿಗುತ್ತಾನೆ ಎಂದು ಅಂದಳು ಪವಿತ್ರ. ಅಮ್ಮ ಯಾರೋ ಬಂದಿದ್ದಾರೆ ಕುಳಿತುಕೋ ಅಂದಿದ್ದೇನೆ ಅಂದಳು ಕುಮಾರಿ. ಮತ್ತೆ ನಾನು ಹೊರಡುತ್ತಿದ್ದೇನೆ, ನೀವು ಸಹ ರೆಡಿಯಾಗಿ ಬನ್ನಿ ಎಂದು ಸಂಯುಕ್ತ ಹೊರಟಳು. ಪವಿತ್ರ ಸೀರೆ ಬದಲಾಯಿಸಿಕೊಂಡು ಕುಳಿತುಕೊಂಡಿದ್ದಾಳೆ. ಲಕ್ಷ್ಮಿ ಬಂದು ಪವಿತ್ರವನ್ನು ಯಾರು ಬಂದಿದ್ದಾರೆ ನೋಡು ಎಂದು ಕೆಳಗಡೆ ಸೋಫಾದಲ್ಲಿ ಕುಳಿತುಕೊಂಡಿರುವವನನ್ನು ನೋಡಿಸುತ್ತಿದ್ದಾಳೆ. ಸಂಯುಕ್ತ ಎದುರುಗಡೆ ಇದ್ದ ವ್ಯಕ್ತಿಯ ಮೇಲೆ ಬಿದ್ದಿದೆ ದೃಷ್ಟಿ. ನಗುತ್ತಾ ಮಾತನಾಡುತ್ತಿದ್ದಾನೆ. ಸಂಯುಕ್ತ ಜೊತೆ ಆ ವ್ಯಕ್ತಿಯನ್ನು ಹೋಲಿಕೆ ಮಾಡಿಕೊಳ್ಳುವುದಕ್ಕೆ ಜಾಸ್ತಿ ಟೈಮ್ ಹಿಡಿಯಲಿಲ್ಲ. ಆತನ ಪಕ್ಕದಲ್ಲಿ ಇಬ್ಬರು ಹೆಂಗಸರು. ಒಬ್ಬರು ಆತನ ಹೆಂಡತಿ, ಆಗಿರಬಹುದು. ಆ ಪಕ್ಕದಲ್ಲಿ ಒಬ್ಬರು ವಯಸ್ಸಾದವರು ಅಜ್ಜಿ. ಮಾವನವರು ತೀರಿಕೊಂಡಿರಬಹುದು. ಆಕೆ ಖಾಲಿ ಹಣೆಯಲ್ಲಿ ಇದ್ದಾಳೆ. ಅವರೆಲ್ಲ ಸಂಯುಕ್ತ ಜೊತೆ ನಗುತ್ತಾ ಮಾತನಾಡುತ್ತಿದ್ದಾರೆ. ಅದೇ ನಗು ಮೋಸದ ನಗು. ಜನಗಳನ್ನು ಮೋಸ ಮಾಡುತ್ತದೆ. ಹಿಂದಕ್ಕೆ ತಿರುಗಿ ತನ್ನ ರೂಮಿನೊಳಗಡೆ ಬಂದುಬಿಟ್ಟಳು ಪವಿತ್ರ. ಸಂಯುಕ್ತಾಗೆ ಗೊತ್ತಾ ಆತನೇ ತಂದೆ ಎಂದು ಬೇಕಾಗಿಯೇ ಕರೆದಿದ್ದಾಳಾ ಎಂದು ಆಲೋಚನೆ ಮಾಡುತ್ತಿದ್ದಾಳೆ ಪವಿತ್ರ. ಏನು ಮಾಡೋಣ, ಕೆಳಗಡೆ ಹೋಗೋಣವಾ ಇಲ್ಲದಿದ್ದರೆ ಅವರಿಗೆ ಕಾಣಿಸದೆ ಇದ್ದು ಹೋಗೋಣವಾ ಎಂದು ಅಂದಳು ಲಕ್ಷ್ಮಿ. ನಾವೇಕೆ ಭಯ ಬೀಳಬೇಕಮ್ಮ, ತಪ್ಪು ಮಾಡಿದ್ದು ಅವರು ಎಂದು ಅಂದಳು ಸಂಯುಕ್ತ ಒಳಗಡೆ ಬರುತ್ತಾ. ನಿನಗೆ ಗೊತ್ತಾ ಆತನೇ ಎಂದು ಸುಮ್ಮನಾದಳು ಪವಿತ್ರ. ನಿಮ್ಮಿಬ್ಬರ ಮದುವೆ ಫೋಟೋ ದೊಡ್ಡಮ್ಮನವರ ಮನೆಯಲ್ಲಿ ನೋಡಿದ್ದೀನಿ ಅಂದಳು ಸಂಯುಕ್ತ. ಅಂದರೆ ಈಗ ಆತನ ಮೇಲೆ ಕಕ್ಷೆ ಸಾಧಿಸುವ ಕೆಲಸ ಮಾಡುತ್ತಿದ್ದೀಯಾ? ನಾನು ಕೋರಿಕೊಂಡಿದ್ದು ಅದು ಅಲ್ಲ ಅಂದಳು ಪವಿತ್ರ. ಅಮ್ಮ, ನಾನು ನಿನ್ನ ಮಗಳು, ನಿನ್ನ ಮಗಳಾ ನಾನಾ ಎಂದು ಆತನು ಅಂದಾಗ ನನ್ನ ಮಗಳೇ ಎಂದು ನೀನು ಹೊರಗಡೆ ಬಂದುಬಿಟ್ಟೆ. ಆಗಲೇ ಹೆಣ್ಣು ಮಗು ಎಂದು ಬೇಡ ಅನ್ನುತ್ತಿದ್ದಾನೆ ಎಂದು ಕೇಸ್ ಆಗಿದ್ದರೆ ಆತನ ಕೆಲಸ ಹೋಗಿ ಜೈಲಿನಲ್ಲಿ ಕಂಬಿಗಳು ಎಣಿಸುತ್ತಿದ್ದನು. ಆದರೆ ನೀನು ಆ ಕೆಲಸ ಮಾಡಲಿಲ್ಲ, ಕ್ಷಮಿಸಿ ಬಿಟ್ಟುಬಿಟ್ಟೆ ಅಂದಳು ಸಂಯುಕ್ತ. ಬಿಡಬೇಡ ಸಂಯುಕ್ತ, ಆತನ ತಪ್ಪು ಆತನು ತಿಳಿದುಕೊಳ್ಳುವ ಹಾಗೆ ಮಾಡು ಎಂದು ಅಂದಳು ಲಕ್ಷ್ಮಿ. ಮಾಡಬೇಕಾಗಿರುವುದು ಎಲ್ಲ ಆ ಭಗವಂತ ಯಾವಾಗಲೋ ಮಾಡಿಬಿಟ್ಟಿದ್ದಾನೆ. ಇವತ್ತಿಗೂ ಆತನು ಶಿಕ್ಷೆ ಅನುಭವಿಸುತ್ತಿದ್ದಾನೆ. ಹೇಗೋ ಗೊತ್ತಾಗಬೇಕಾದರೆ ಬನ್ನಿ ನಿಮಗೆ ಅರ್ಥವಾಗುತ್ತದೆ ಅಂದಳು ಸಂಯುಕ್ತ. ಮೊದಲು ನೀನು ಹೇಳು, ಎಲ್ಲಿಯ ತನಕ ಕರೆಕ್ಟ್ ಎಂಬುದು ನಾನು ಹೇಳುತ್ತೇನೆ ಅಂದಳು ಪವಿತ್ರ. ಆತನಿಗೆ ಮಗಳು ಹುಟ್ಟಿದಾಗ ಹೆಂಡತಿಯನ್ನು ಹಿಂಸೆ ಇಡುತ್ತಿದ್ದಾರೆ ಪೊಲೀಸ್ ಸ್ಟೇಷನ್ ನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾಳಂತೆ. ಆ ನಂತರ ಏನಾಯಿತೋ ಗೊತ್ತಿಲ್ಲ, ಆಕೆ ಕೇಸ್ ವಾಪಸ್ ತೆಗೆದುಕೊಂಡಳಂತೆ. ಆಗಲಿಂದ ಆಕೆ ಗಾಳಿ ತೆಗೆದುಕೋ ಎಂದರೆ ಗಾಳಿ ತೆಗೆದುಕೊಳ್ಳುತ್ತಿದ್ದಾನೆ. ಸ್ಯಾಲರಿ ಸಹ ಆಫೀಸಿಗೆ ಬಂದು ತೆಗೆದುಕೊಳ್ಳುತ್ತಿದ್ದಾಳಂತೆ. ಈಗಲೆಂದರೆ ಆನ್ಲೈನ್ ಅಂದಿಕೋ. ಆತನ ತಾಯಿ ಸಹ ಆಕೆ ಹೇಳಿದಂತೆ ಕೇಳಬೇಕು. ಒಂದು ಸಾರಿ ಬಂದು ನೋಡಿ ನಿಮಗೆ ಅರ್ಥವಾಗುತ್ತದೆ ಅಂದಳು ಸಂಯುಕ್ತ. ಇವೆಲ್ಲ ನಿನಗೇಗೆ ಗೊತ್ತು ಎಂದು ಅಂದಳು ಪವಿತ್ರ. ಆಫೀಸ್ನಲ್ಲಿ ಎಲ್ಲರೂ ಆತನನ್ನು ಕೀಳಾಗಿ ನೋಡುತ್ತಿದ್ದಾರೆ. ಆತನ ಬಗ್ಗೆ ಟಾಪಿಕ್ ಬಂದರೆ ನಾವು ಕೇಳದಿದ್ದರೂ ಎಲ್ಲ ಹೇಳುತ್ತಾರೆ. ಆದರೆ ಇಲ್ಲಿ ಯಾರಿಗೂ ಗೊತ್ತಿಲ್ಲದ ವಿಷಯ ನಮ್ಮಿಬ್ಬರ ಬಗ್ಗೆನೇ ಅಂದಳು ಸಂಯುಕ್ತ. ಎಲ್ಲರೂ ಕೆಳಗಡೆ ಪಾರ್ಟಿ ಹತ್ತಿರಕ್ಕೆ ಬಂದರು. ಒಬ್ಬೊಬ್ಬರು ಮಾತನಾಡುತ್ತಿದ್ದಾರೆ. ಶ್ರೀನಿವಾಸ್ ಮಾತನಾಡುತ್ತಾ ಹೆಣ್ಣು ಮಕ್ಕಳೆಂದು ಕೀಳಾಗಿ ನೋಡುವವರಿಗೆ ನಿಮ್ಮ ತಂದೆ ತಾಯಿ ಅವರನ್ನು ತೋರಿಸಬೇಕು. ನೀನು ಅವರಿಗೆ ಹುಟ್ಟಿದ್ದು ಅವರ ಅದೃಷ್ಟ ಎಂದು ಅಂದನು. ಸಂಯುಕ್ತ ಅವರೇ, ನಿಮ್ಮ ತಂದೆ ತಾಯಿಯನ್ನು ನಮಗೆ ಪರಿಚಯ ಮಾಡಿಸಲ್ವಾ ಎಂದು ಅಂದನು ಒಬ್ಬ ಎಂಪ್ಲಾಯಿ. ಶ್ರೀನಿವಾಸನ್ನು ದಬಾಯಿಸುತ್ತಿದ್ದಾಳೆ ಹೆತ್ತ ಮಕ್ಕಳ ಮುಂದೆ ಬೇರೆ ಅವರ ಹೆಣ್ಣು ಮಕ್ಕಳನ್ನು ಹೊಗಳುತ್ತಿದ್ದೀಯಾ ಎಂದು ನಾಚಿಕೆ ಇಲ್ವಾ ಎಂದು ಅನ್ನುತ್ತಾ ಎಲ್ಲರಿಗೂ ಕೇಳಿಸುವ ಹಾಗೆ ಕಿರುಚುತ್ತಿದ್ದಾಳೆ ಶ್ರೀನಿವಾಸ್ ಹೆಂಡತಿ.
ತಪ್ಪದೆ ಪರಿಚಯ ಮಾಡಿಸುತ್ತೇನೆ ಎಂದು ಪವಿತ್ರ ಕೈ ಹಿಡಿದುಕೊಂಡು ಮುಂದಕ್ಕೆ ಕರೆದುಕೊಂಡು ಹೋಗಿ ನಮ್ಮ ತಾಯಿ ಪವಿತ್ರ. Science teacher. ಹೆಣ್ಣು ಮಗು ಎಂದು ನಷ್ಟಜಾತಕಳೆಂದು ಅತ್ತೆ ಮನೆಯವರು ನನ್ನನ್ನು ಬಿಟ್ಟು ಬಿಡು ಎಂದರೆ ನನಗೋಸ್ಕರ ಎಲ್ಲರನ್ನೂ ಬಿಟ್ಟು ಬಿಟ್ಟು ನನ್ನನ್ನು ಇಷ್ಟು ದೊಡ್ಡವಳನ್ನಾಗಿ ಮಾಡಿ ನಾನು ಚಿಕ್ಕವಳಿದ್ದಾಗ ಅಪ್ಪ ಬೇಕು ಎಂದು ಅಳುತ್ತಿದ್ದರೆ ನಿಮ್ಮ ತಂದೆ ನಿನ್ನನ್ನು ಬೇಡ ಎಂದರು ಎಂದು ಹೇಳದೆ ತನ್ನ ತಾಯಿಯನ್ನು ತಂದೆಯನ್ನು ನನ್ನ ತಂದೆ ತಾಯಿಯಾಗಿ ಹೇಳಿದಳು. ಹಾಗೆ ನನಗೆ ಯಾವ ಕೊರತೆಯೂ ಇಲ್ಲದೆ ಬೆಳೆಸಿದಳು. ತಂದೆ ಸ್ಥಾನದಲ್ಲಿರುವ ವ್ಯಕ್ತಿ. ಹುಟ್ಟಿದ್ದು ಹೆಣ್ಣು ಮಗು ಗಂಡು ಮಗು ಎಂದು ಅಲ್ಲ ಆಲೋಚನೆ ಮಾಡಬೇಕಾಗಿರುವುದು ಅವರನ್ನು ಪ್ರಯೋಜಕರನ್ನಾಗಿ ಹೇಗೆ ಮಾಡಬೇಕೆಂದು. ದೊಡ್ಡವರಾಗುತ್ತಿದ್ದಂತೆ ಅವರ ಇಷ್ಟಗಳನ್ನು ತಿಳಿದುಕೊಂಡು ಅವರಿಗೆ ಮಾರ್ಗನಿರ್ದೇಶಕರಾಗಿ ಇರಬೇಕು. ಒಬ್ಬ ರೈತ ತೋಟದಲ್ಲಿನ ಹೂಗಳನ್ನು ಲೆಕ್ಕಿಸಬೇಕೆಂದು ಕುಳಿತುಕೊಳ್ಳುವುದಿಲ್ಲ. ಅವು ಹೇಗೆ ಅರಳುವುದಕ್ಕೆ ಆತನ ಸಹಕಾರ ಕೊಡುತ್ತಾನೆ. ಆ ತೋಟವನ್ನು ನೋಡಿ ಸಂತೋಷ ಪಡುತ್ತಾನೆ. ತಂದೆ ತಾಯಿ ಮಾರ್ಗನಿರ್ದೇಶಕರಾಗಿ ಇದ್ದರೆ ಆ ಮಕ್ಕಳು 10 ಜನಕ್ಕೆ ಉಪಯೋಗ ಬೀಳುವ ಹಾಗೆ ಇರುತ್ತಾರೆ ಅಂದಳು ಸಂಯುಕ್ತ. ಅಲ್ಲಿ ಎಲ್ಲ ಪಿಸುಪಿಸು ಮಾತಿನ ಶಬ್ದದಿಂದ ತುಂಬಿಹೋಗಿದೆ. ಆಶ್ಚರ್ಯವಾಗಿ ನೋಡುತ್ತಿದ್ದಾನೆ ಶ್ರೀನಿವಾಸ್. ಆತನ ತಾಯಿ ನಾಚಿಕೆಯಿಂದ ತಲೆ ಬಗ್ಗಿಸಿಕೊಂಡರು ಇಬ್ಬರು. ಇಲ್ಲಿ ಯಾರೋ ಹೇಳಿದಂತೆ ನಿನ್ನಂಥ ಮಗಳು ಇರುವುದು ನನ್ನ ಅದೃಷ್ಟ ಎಂದು ಅಂದಳು ಪವಿತ್ರ. ಪವಿತ್ರ ಅವರ ತರಹ ತಾಯಿ ಇದ್ದರೆ
ಮಕ್ಕಳೆಲ್ಲರೂ ಅದೃಷ್ಟವಂತರೇ ಎಂದು ಅಂದರು ಅಲ್ಲಿಗೆ ಬಂದವರೆಲ್ಲರೂ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching video.